ಮಹಡಿಯಿಂದ ತಳ್ಳಿ ಮಗುವನ್ನ ಕೊಂದಿರುವಂತಹ ಮಲತಾಯಿ ಈಕೆ. ಬೀದರ್ನ ಆದರ್ಶ ಕಾಲೋನಿಯಲ್ಲಿ ಅಮಾನವೀಯ ಘಟನೆ ನಡೆದೋಗಿದೆ. ಮೂರನೇ ಮಹಡಿಯಿಂದ 7 ವರ್ಷದ ಮಗುವನ್ನ ತಳ್ಳಿ ಕೊಲೆ ಮಾಡಲಾಗಿದೆ. ಮಗಳನ್ನ ಕೊಂದಿರುವಂತಹ ಮಲತಾಯಿ ರಾಧಾ ಅಂತೇಳಿ ಈಕೆಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ ಈ ಒಂದು ದುಷ್ಕೃತ್ಯ. ಸಿಸಿ ಕ್ಯಾಮೆರಾ ದೃಶ್ಯವನ್ನು ಆಧರಿಸಿ ರಾಧಾ ವಿರುದ್ಧ ದೂರು ದಾಖಲಾಗತ್ತೆ. ದೂರದ ಅನ್ವಯ ಈಗ ಅರೆಸ್ಟ್ ಮಾಡಲಾಗಿದೆ. ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು. ಆಯಾ ತಪ್ಪಿ ಮಗು ಬಿದ್ದಿರಬಹುದು ಅನ್ನೋದು ಆರಂಭದಲ್ಲಿ ಗೊತ್ತಾಗುತ್ತೆ. ಯಾವಾಗ ಸಿಸಿ ಕ್ಯಾಮೆರಾ ನೋಡಿದಾಗ ಈಕೆಯ ಕೃತ್ಯ ಬಯಲಾಗಿದೆ. ಅಂದರೆ ಆರಂಭದಲ್ಲಿ ಅವರ ಫ್ಯಾಮಿಲಿ ಅಂದರೆ ಕುಟುಂಬಸ್ಥರು ಅಂದುಕೊಂಡಿರ್ತಾರೆ ಆಯಾ ತಪ್ಪಿ ಬಿದ್ದಿರಬಹುದು ಅಂತ. ಆಗಸ್ಟ್ 27ನೇ ತಾರೀಕಿಗೆ ನಡೆದಿರುವಂಥ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಪಕ್ಕದ ಮನೆಯ ಸಿಸಿ ಕ್ಯಾಮ್ರಾವನ್ನು ನೋಡಿದಾಗ ಗೊತ್ತಾಗುತ್ತೆ ಈ ದೃಶ್ಯ ಹೇಗಿತ್ತು ಅನ್ನೋದು. ಮೃತ ಬಾಲಕಿಯ ಅಜ್ಜಿ ವಿಜಯಶ್ರೀ ದೂರಿನ ಮೇರೆಗೆ ಕೇಸ್ ದಾಖಲಾಗತ್ತೆ. ಅದಾದ ನಂತರ ಅಕ್ಕಪಕ್ಕದಲ್ಲಿರುವಂಥ ಸಿಸಿ ಕ್ಯಾಮ್ರಾವನ್ನು ನೋಡಿದಾಗ ಮಲತಾಯಿಯ ಕೃತ್ಯ ಬಟಾ ಬಯಲಾಗಿದೆ. ಮಲತಾಯಿ ಬೀದರ್ನಲ್ಲಿ ಆಗಿರುವಂತಹ ಮಾನವೀಯ ಘಟನೆ, ಮಲತಾಯಿಯಿಂದ ದಾರುಣವಾಗಿ ಅಂತ್ಯ ಕಂಡಿರುವಂತಹ ಪುಟ್ಟ ಕಂದಮ್ಮ ಮೂರನೇ ಮಹಡಿಯಿಂದ 7 ವರ್ಷದ ಪುಟ್ಟ ಮಗುವಿಗೆ ನೂಕಿ ಈ ರೀತಿಯಾಗಿ ಕೊಲೆ ಮಾಡಿರುವಂಥದ್ದು ಮಲತಾಯಿ. 7 ವರ್ಷ ಪಾಪ. ಈಗ ಆರೋಪಿ ಮಲತಾಯಿ ಅರೆಸ್ಟ್ ಆಗಿದ್ದಾರೆ. Bidar ನಗರದ ಆದರ್ಶ ಕಾಲೋನಿಯಲ್ಲಿ 27ನೇ ತಾರೀಕಿಗೆ ನಡೆದಿರುವಂಥ ಘಟನೆ ಇದು. ಅಂದರೆ ಈಗ 7 ವರ್ಷದ ಮಗು ಏನಿದಾರಲ್ಲ ಅವರ ಹೆತ್ತ ತಾಯಿ ಇಲ್ಲ, ಕಾಯಿಲೆಯಿಂದ ಬಳಲ್ತಾ ಇದ್ರು, ಮೃತಪಟ್ಟಿದ್ದಾರೆ. ಅದಾದ ನಂತರ ಇವರ ತಂದೆ ಇನ್ನೊಬ್ಬರನ್ನ ಮದುವೆ ಮಾಡ್ಕೊಂಡು ಬರ್ತಾರೆ. ಸೊ ಈ ಮಗು ಬೇಡ ಅನ್ನುವಂಥ ವಿಚಾರ. ಮಲತಾಯಿಯ ಕ್ರೌರ್ಯದಿಂದ 7 ವರ್ಷದ ಬಾಲಕಿ ಶಾನವಿ ಅಂತ ಬಲಿಯಾಗಿರುವಂಥ ಬಾಲಕಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಮಲತಾಯಿಯಿಂದ ಆಗಿರುವಂಥ ಕೃತ್ಯ ಇದು ಅಂದ್ರೆ ಮಗು ಬೇಡ ಅಂತಾನ ಅಥವಾ ಈಕೆಗೆ ಏನಾದರೂ ಕಾಯಿಲೆ ಇದೆಯಾ, ಹೇಗೆ ಮಾನಸಿಕವಾಗಿ ಸರಿ ಇದ್ದಾರಾ?
ಪ್ರೇಮ್ ಕುಮಾರ್, ಇದು Bidar ನಗರದ ಆದರ್ಶ ಕಾಲೋನಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ. ಘಟನೆ UDR ಆಗಿತ್ತು. ಘಟನೆ ಸಂದರ್ಭದಲ್ಲಿ ಕಳೆದ ವಾರ ನಡೆದಂತಹ ಘಟನೆ ನಂತರ ಪಕ್ಕದ ಮನೆಯ CCTVಯಲ್ಲಿ ಈ ಒಂದು ಘಟನೆಯ ವಿಸ್ತೃತ ಏನು ಅವರು ಮಗುವನ್ನ ತಳ್ಳುವಂತಹ ವಿಡಿಯೋ ಸೆರೆಯಾಗಿರ್ತಕ್ಕಂಥದ್ದು. ಸೊ ಆಮೇಲೆ ಪ್ರಕರಣವನ್ನ ಕೈಗೆತ್ತಿಕೊಂಡಂತಹ ಗಾಂಧಿಗಂಜ್ ಪೊಲೀಸರು ಹಂತ ಹಂತವಾಗಿ ಪ್ರಕರಣದಲ್ಲಿ ಡೆಪ್ತ್ ಆಗಿ ಹೋದಾಗ ಈ ಮಲತಾಯಿ ಏನ್ ರಾಧಾ ಇದ್ದಾಳೆ, ರಾಧಾ ಮಗುವನ್ನ ಮೇಲಿಂದ ಕೆಳಗೆ 3 ಅಂತಸ್ತಿನ ಬಿಲ್ಡಿಂಗ್ ಮೇಲಿಂದ ಕೆಳಗೆ ನೂಕುವಂತಹ ಒಂದು ಘಟನೆಯನ್ನ ಅಲ್ಲಿ ಸೆರೆಯಾಗಿರ್ತಕ್ಕಂಥದ್ದನ್ನು ಕಂಡಾಗ ಆ ಮಗು ಅದು 302 ಅಂದ್ರೆ ಕೊಲೆ ಆಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿರ್ತದೆ. ಸೊ ಹೀಗಾಗಿ ಸ್ಥಳೀಯ ಪೊಲೀಸರು ಅದನ್ನ ವಿಚಾರಣೆಗೆ ತೆಗೆದುಕೊಂಡಾಗ ಆಗಸ್ಟ್ 27ರಂದು ನಡೆದಂತಹ ಘಟನೆ. ಈ ಘಟನೆಯ ವಿಸ್ತೃತ ತನಿಖೆ ನಡೆದಾಗ ಇಂಥದ್ದೊಂದು ಹೃದಯ ವಿದ್ರಾವಕ ಘಟನೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಏನು ರಾಧಾಬಾಯಿ ಅನ್ನಂತ ಈ ಏನು ಹೆಣ್ಮಗಳಿದ್ದಾಳೆ, 7 ವರ್ಷದ ಪುಟ್ಟ ಮಗುವನ್ನ ತನ್ನ ಏನು ಮನೆ ಮಹಡಿ ಮೇಲಿಂದ ಕೆಳಗೆ ನೂಕಿ ಹಾಕುವಂತಹ ಒಂದು ಏನು CCTV footage ಇದೆ, ಅದು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಮನೆ ಮೇಲೆ ಆಟ ಆಡ್ತಾ ಇರ್ತಕ್ಕಂತಹ ಮಗುವನ್ನ ತಳ್ಳಿ ಕೆಳಗೆ ಬೀಸಾಡಿರ್ತಕ್ಕಂಥ ಘಟನೆ CCTVಯಲ್ಲಿ ಸೆರೆ ಆಗಿರ್ತಕ್ಕಂಥದ್ದನ್ನ ಕಂಡು ಸದ್ಯಕ್ಕೆ ಸುತ್ತಮುತ್ತಲಿನ ಭಾಗದಲ್ಲಿ ಏನಂತಂದ್ರೆ ಈ ಕ್ರೂರ ತಾಯಿಯ ಮಲತಾಯಿಯ ಏನು ಧೋರಣೆ ಇದೆ, ಅದಕ್ಕೆ ವ್ಯಾಪಕವಾದಂತಹ ಖಂಡನೆ ಕೂಡ ವ್ಯಕ್ತ ಆಗಿರ್ತಕ್ಕಂಥದ್ದು. ಈ ಏನು ರಾಧಾ ಅನ್ನುವಂತಹ ಈ ಹೆಣ್ಮಗಳಿದ್ದಾಳೆ, ಆ ಮಲತಾಯಿ ಇದ್ದಾಳೆ, ಆ ಮಗುವಿನ ಆಕೆಯನ್ನ ಪೊಲೀಸರು ಅರೆಸ್ಟ್ ಮಾಡಿ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಆಕೆಯನ್ನ ತನಿಖೆಗೆ ಒಳಪಡಿಸಿರ್ತಕ್ಕಂಥದ್ದು.
ಈಗ ಸದ್ಯಕ್ಕೆ ಏನು ಹೇಳ್ತಿದ್ದಾರೆ? ಈಗ 7 ವರ್ಷದ ಮಗುವಿನ ಅಜ್ಜಿಯವರು ದೂರು ಕೊಡ್ತಾರೆ, ಅದಾದ ನಂತರ ಈ ಪ್ರಕರಣ ಬೆಳಕಿಗೆ ಬರ್ತದೆ. ತಂದೆ ಏನಾದರೂ ರಿಯಾಕ್ಟ್ ಮಾಡಿದಾರಾ ಈ ಪ್ರಕರಣದ ಬಗ್ಗೆ?
ಎಂ ಕುಮಾರ್, ಏನಾಗಿದೆ ಈಗ ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂತಹ ಕ್ರೌರ್ಯ ಇದಾಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ತಾಯಿ ಮಕ್ಕಳ ಆಗುವಂತದ್ದೇ ಕಡಿಮೆ ಆಗಿದೆ. ಮಕ್ಕಳ ಸಂಖ್ಯೆ ಅಂದ್ರೆ ಈ ರೀತಿಯಾಗಿ ಮಗುವಿನ ಮೇಲೆ ದೌರ್ಜನ್ಯ ಇಂತಹ ಪ್ರಕರಣಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕೃತ್ಯ ಏನಿದೆ, ಆಕಿ ಮಲತಾಯಿ ಅಂದ್ರೆ ಆ ಮಗುವನ್ನ ಪೋಷಣೆ ಮಾಡ್ಬೇಕು, ಆಕೆ ಅದರ ಮದುವೆ ಮಾಡ್ಬೇಕು, ಸೊ ಈ ನಿಟ್ಟಿನಲ್ಲಿ ಅದಕ್ಕೆ ತುಂಬಾ ಖರ್ಚಾಗುತ್ತೆ ಅನ್ನೋಂತಹ ಕ್ಷುಲ್ಲಕ ಮನಸ್ಸು ಆ ಮಲತಾಯಿಯಲ್ಲಿ ಕಂಡು ಬಂದಿರತಕ್ಕಂಥದ್ದು ಕೂಡ ಇಲ್ಲಿ ಗಮನಾರ್ಹ. ಯಾಕಂದ್ರೆ ಯಾಕೆ ಹೀಗೆ ಮಾಡಿದ್ಯಾ ಅನ್ನೋಂಥದ್ದು, ನನ್ನ ಮಕ್ಕಳನ್ನ ನಾನು ಇದು ಮಾಡ್ಬೇಕು, ಅದರಲ್ಲಿ ಈಕೆ ಮಲತಾಯಿಯ ಅಂದ್ರೆ ಈಕೆ ಈ ಮಗಳು ಏನು 7 ವರ್ಷದ ಬಾಲಕಿ ಇದೆ, ಆಕೆಯನ್ನ ದೊಡ್ಡದಾಗಿ ಮಾಡಿ ಆಕೆಯ ಮದುವೆ ಮಾಡ್ಬೇಕು, ಅದೆಲ್ಲ ನಾನು ಯಾಕೆ ಮಾಡ್ಬೇಕು ಅನ್ನೋಂತಹ ಮನಸ್ಥಿತಿ ಆಕೆಯಲ್ಲಿ ಇರ್ಬೋದು ಅನ್ನೋಂಥದ್ದು ಪ್ರಾಥಮಿಕ ಹಂತದಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಏನು ರಾಧಾ ಅನ್ನುವಂತ ಈ ಏನು ಹೆಣ್ಮಗಳಿದ್ದಾಳೆ, ಈ ಮಗುವನ್ನ ಆರೈಕೆ ಮಾಡುವಲ್ಲಿ ಸಾಕಷ್ಟು ಖರ್ಚಾಗುತ್ತೆ ಅನ್ನುವಂಥದ್ದು ಕೂಡ ಒಂದು ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಬಾಯಿ ಬಿಟ್ಟಿದ್ದಾಳೆ ಅನ್ನೋಂಥದ್ದು. ಸೆಪ್ಟೆಂಬರ್ 12ನೇ ತಾರೀಕಿಗೆ ಈ ಏನು ಮಗುವಿನ ಏನು CCTV footage ಗೊತ್ತಾಗುತ್ತೆ. ಆಗ ಪೊಲೀಸರು ಮತ್ತು ಸುತ್ತಮುತ್ತಲ ಜನರಿಗೂ ಕೂಡ ಬೆಚ್ಚಿ ಬೀಳಿಸುವಂತಹ ಸಂಗತಿ ಬಯಲಾಗಿರ್ತಕ್ಕಂಥದ್ದು ಕೂಡ ಕಂಡು ಬಂದಿರತಕ್ಕಂಥದ್ದು. ಯಾಕಂದ್ರೆ ಮಗುವನ್ನ ಆರೈಕೆ ಮಾಡಿ ಅದರ ಮದುವೆ ಮಾಡ್ಬೇಕು, ಅದಕ್ಕೆ ಶಿಕ್ಷಣ ಕೊಡಬೇಕು, ಈ ಎಲ್ಲಾ ಖರ್ಚುಗಳನ್ನ ಉಳಿಯುತ್ತೆ ಅನ್ನೋಂಥದ್ದು ಆಕೆಯ ಪ್ರಾಥಮಿಕ ಹಂತದಲ್ಲಿ ಬಾಯಿ ಬಿಟ್ಟಿರ್ತಕ್ಕಂಥದ್ದು. ಸೊ ಮಗುವಿನ ಏನು ಈ ಬರ್ತಾ ಮಗು ಇದೆ, ಆ ಮಗುವಿನ ಏನು ಆವತ್ತು ಅಪಘಾತ ಅನ್ನುವಂತ ಕಾಲು ಜಾರಿ ಬಿದ್ದಿದ್ದಾಳೆ ಅನ್ನುವಂತಹ ಪ್ರಾಥಮಿಕ ಹಂತದಲ್ಲಿ ಮಾಹಿತಿ ನೀಡಿದಾಗ UDR ದಾಖಲಿಸಿಕೊಂಡಂತ ಗಾಂಧಿಗಂಜ್ ಪೊಲೀಸರು ತದನಂತರ ಏನು CCTV footage ಸಿಗುತ್ತೆ. ನಂತರ ಇವತ್ತು 302 ಅಂದ್ರೆ ಕೊಲೆ ಹಿನ್ನೆಲೆಯ ಪ್ರಕರಣ ಕಲಮನ್ನು ದಾಖಲಿಸಿಕೊಂಡು ಈಕೆಯನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸಿದ್ದಾರೆ.
ಅನಿಲ್, ಈಗ ಪ್ರಮುಖವಾಗಿ ಈ ವಿಚಾರವನ್ನು ನೋಡಿದಾಗ ಅಂದರೆ ಈ ಮಗುವಿನ ತಾಯಿ ಡೆತ್ ಆಗಿದ್ರ ಹೇಗೆ ಅಂತೇಳಿ, ಯಾವಾಗ ಡೆತ್ ಆಗಿದ್ರು?
ಹೇಮಕುಮಾರ್, ಇದು 27ನೇ ಆಗಸ್ಟ್ 27ರಂದು 3 ಅಂತಸ್ತಿನ ಮಹಡಿ ಮೇಲಿಂದ ಮಗು ಕೆಳಗೆ ಬಿದ್ದಿರ್ತಕ್ಕಂಥದ್ದು. ಅವತ್ತು ಆ ಸಂದರ್ಭದಲ್ಲಿ ಮಗು ಆಟ ಆಡ್ತಾ ಇತ್ತು, ಹೀಗಾಗಿ ಮೇಲಿಂದ ಮಗು ಕೆಳಗೆ ಬಿದ್ದಿದೆ ಅನ್ನುವಂತಹ ಒಂದು ನಾಟಕೀಯ ಸ್ವಭಾವದಲ್ಲಿ ಆ ಮಲತಾಯಿ ಅವತ್ತು ಒಂದು ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಮತ್ತು ಅಲ್ಲಿ ಆಕೆಯ ಬಾಡಿ ಲ್ಯಾಂಗ್ವೇಜ್ ಕೂಡ ಬಹಳಷ್ಟು ಸ್ಟ್ರಾಂಗ್ ಆಗಿ ಅಷ್ಟೇ ಅಂದ್ರೆ ಅಷ್ಟೇ ಕೇರ್ಫುಲ್ ಆಗಿ ಆಕೆ ಅವತ್ತು ಯಾವುದೇ ರೀತಿ ಅನುಮಾನ ಬರದ ರೀತಿಯಲ್ಲಿ ನೋಡ್ಕೊಂಡಿಲ್ಲ. ಆದ್ರೆ ತದನಂತರ ದಿನಗಳಲ್ಲಿ ಈಕೆಯ ಮೇಲೆ ಅನುಮಾನ ಪಟ್ಟಂತಹ ಸ್ಥಳೀಯರು ಪಕ್ಕದ ಮನೆಯ ಸಿಸಿಟಿವಿ ಪಕ್ಕದ ಮನೆಯಲ್ಲೇ ಸಿಸಿಟಿವಿ ಇರುತ್ತೆ, ಆ ಸಿಸಿಟಿವಿ DVR ಅನ್ನ ಚೆಕ್ ಮಾಡಿದಾಗ ಆಗಸ್ಟ್ 27ರಂದು ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಆಗಸ್ಟ್ ಸೆಪ್ಟೆಂಬರ್ 12ಕ್ಕೆ ಗೊತ್ತಾಗಿರ್ತಕ್ಕಂಥದ್ದು ಆ ಮಗುವನ್ನ ಅಲ್ಲಿಂದ ತಳ್ಳಿ ಹಾಕಿರ್ತಕ್ಕಂಥದ್ದು.
ಅನಿಲ್, ಅಂದ್ರೆ ಈ ಮಗುವಿನ ತಾಯಿಗೆ ಏನಾಗಿತ್ತು? ಅಂದ್ರೆ ಡೆತ್ ಆಗಿದ್ರ ಅಂತ ಹೇಳಿ ಸೆಕೆಂಡ್ ಮ್ಯಾರೇಜ್ ಆದ್ರ ಅಥವಾ ಹೇಗೆ? ಅಂದ್ರೆ ಡೆತ್ ಆಗಿದ್ರೆ ಈ ಹೆತ್ತ ತಾಯಿ ಇದಾರ ಅಥವಾ ಹೇಗೆ ಅಂತ?
ಈ ಏನ್ ಮಗು ಇದೆ ಸಾನ್ವಿ ಅನ್ನಂತಹ ಮಗು, ಈ ಮಗುವಿನ ತಾಯಿ ಬಹುಶಃ ಅದು ಕೌಟುಂಬಿಕ ಕಲಹ ಇರ್ಬೋದು, ಗೊತ್ತಾಗಿಲ್ಲ. ಪ್ರಾಥಮಿಕ ಹಂತದ ಮಾಹಿತಿ ಇನ್ನೂ ರಿವೀಲ್ ಆಗಿಲ್ಲ. ಸೊ ಈ ಏನ್ ಸಿದ್ಧಾಂತ ಹಾಗೂ ಸಿದ್ಧಾಂತ ಏನಿದ್ದಾನೆ, ರಾಧಾಗೆ ಎರಡು ಅವಳಿ ಮಕ್ಕಳು ಇವೆ. ಈ ಮೊದಲು ಈ ಎರಡನೇ ರಾಧಾ, ಈ ರಾಧಾಗೆ ಅಂದ್ರೆ ಈ ಮಲತಾಯಿ ಏನಿದ್ದಾಳೆ ಇವರಿಗೆ ಎರಡು ಮಕ್ಕಳು ಈಗಿವೆ. ಸೊ ಅದು ಮೊದಲ ಹೆಂಡತಿಯ ಮಗು, ಏನ ಈ ಮೊದಲ ಮಗುವಾಗಿರ್ತದೆ ಅದು. ಏನು ಈಗ ಸಾನ್ವಿ ಅನ್ನುವಂತಹ ಮಗು ಏನಿದೆ ಅದು ಮೊದಲ ಹೆಂಡತಿಯ ಮಗುವಾಗಿರ್ತದೆ. ಸೊ ಈ ಎರಡು ಮಕ್ಕಳು ಪ್ಲಸ್ ಅದು ಒಂದು, ಎರಡನ್ನ ನಾನು ಸಾಕ್ಬೇಕಾ, ಮೂರು ಮಕ್ಕಳನ್ನ ಹೇಗೆ ಸಾಕ್ಬೇಕು ಅನ್ನುವಂಥದ್ದು ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಸೊ ಸೆಪ್ಟೆಂಬರ್ 12ನೇ ತಾರೀಕಿಗೆ ವಾಟ್ಸಪ್ ಮೂಲಕ ಪಕ್ಕದ ಮನೆ ಮಾಲೀಕ ಆ ಸಿಸಿಟಿವಿ ಏನು ಫುಟೇಜ್ ಇರುತ್ತೆ, ಆ ಫುಟೇಜ್ ಅನ್ನ ವಾಟ್ಸಪ್ ಮೂಲಕ ಅವರು ಕಳಿಸಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. Hemakumar.
Yes, okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.